ಚಾನ್ಸ್ ಸಿಗಲ್ಲ. ಹೀಗಿದ್ರೆ ನಮಗೆ ಮುಂದೆ ಸ್ಪೀಕಿಂಗ್ ಸ್ಟೇಜ್ ಮೇಲೆ ಹೋಗಿ ಮಾತಾಡೋದು ಅದೆಲ್ಲ ನಮಗೆ ತುಂಬ ಒಳ್ಳೆ ಆಗ್ತದೆ. ಮತ್ತು ಇಲ್ಲಿ ಸಹ ತುಂಬ ಜನ ಬರ್ತಾರೆ, ಅವ್ರು ಕೇಳಿದಾಗ ಹೇಳುದು, ಅವರಿಗೆ ಬೇಕಾದ ಪ್ರಶ್ನೆ ಕೇಳಿದಾಗ ಉತ್ತರ ಕೊಡುದು, ಅದೆಲ್ಲ ನಮಗೆ ತುಂಬ ಹೆಲ್ಪ್. ಈಗ ಶಾಲೆಯಲ್ಲಿ ತುಂಬ ಕಾಂಪಿಟೇಷನ್ಸ್ ಎಲ್ಲ ಇರ್ತದೆ, ಅದಕ್ಕೆ ಹೊಸ ಹೊಸ ಐಡಿಯಾಸ್ ಬರುವುದು ಎಲ್ಲ ತುಂಬ ಕಷ್ಟ. ಎಲ್ಲ ಇಂಟರ್ನೆಟ್ಟಿಗೆ ಹೋಗ್ತಾರೆ, ಇಂಟರ್ನೆಟ್ಟಲ್ಲಿ ಅದೇ ಹಳೆ ಐಡಿಯಾಸ್ ಇರ್ತದೆ. ಇಲ್ಲೆಲ್ಲ ಒಳ್ಳೊಳ್ಳೆ ಐಡಿಯಾಸ್ ಎಲ್ಲ ತಂದಿದ್ದಾರೆ, ಅದನ್ನೆಲ್ಲ ನೋಡಿ ನಮಗೆ ತುಂಬ ಹೆಲ್ಪ್ ಆಗ್ತದೆ ಮುಂದೆ ಮಾಡಲಿಕ್ಕೆ. ಅಂದರೆ ಅದು ಅಗ್ರಿಕಲ್ಚರ್ ಫೀಲ್ಡಲ್ಲಿ ಸಹ, ಅಂದರೆ ಇರಿಗೇಷನ್ ಹಾಗೆ ಹೀಗೆ ಅಂತೆಲ್ಲ ತುಂಬ ಮಾಡಿದ್ದಾರೆ. ಅದನ್ನು ನೋಡಿ ನಮಗೆ ಒಳ್ಳೆಯ ಉಪಯೋಗ ಆಗ್ತದೆ ಮುಂದೆ. ನನ್ನ ಹೆಸರು ನಿಶ್ಮಿತಾ ಅಂತ.
ಅಟ್ರಾಕ್ಷನ್ ಪ್ರತಿ ಸಲ ನಾವು ಒಂದು ಅಟ್ರಾಕ್ಷನ್ ಶೋ ಟೈಪ್ ಇಡ್ತೇವೆ. ಆ ಶೋಗೋಸ್ಕರ ಕೆಲವರು ಮಕ್ಕಳು ಬಂದು ರಿಜಿಸ್ಟರ್ ಮಾಡ್ತಾರೆ. ಅವರಿಗೆ ಆ್ಯಕ್ಚುಲಿ ಸೈನ್ಸ್ ಮಾಡೆಲ್ಸ್ ಇದ್ದು ಐಡಿಯಾ ಇಲ್ಲದಿದ್ದರೂ ಸಹ ಕಲೀಲಿಕ್ಕಾದರೂ ಸಹ ಬರ್ತಾರೆ. ಸೊ ಈ ಸಲ ನಾವು ಮೇನ್ ಅಟ್ರಾಕ್ಷನ್ ಅಮೆರಿಕನ್ ರಿಸೆಷನ್ ಅಂತೇಳಿ ಇಟ್ಟಿದ್ದೇವೆ. ಆ ರಿಸೆಷನ್ನಲ್ಲಿ ನಮ್ಮದು 2008ರಲ್ಲಿ ಆದ ರಿಸೆಷನ್ನಲ್ಲಿ ಹೆಚ್ಚಿನವರು ತುಂಬ ಸಾಲ ಎಲ್ಲ ತಗೊಂಡು ಅವರದ್ದು ಮನೆಯೆಲ್ಲ ಬ್ಯಾಂಕ್ ವಶವಾಗಿ ಪಾಪರ್ ಆಗಿ ಸ್ಟ್ರೀಟಲ್ಲಿ ಎಲ್ಲ ಇದ್ದರು. ಸೊ ಅದನ್ನು ನಾನು ಆ್ಯನಿಮೇಷನ್ ಮೂಲಕ ಇಲ್ಲಿ ಮಕ್ಕಳಿಗೆ ಆ್ಯನಿಮಟ್ರಾನಿಕ್ಸ್ ಮಾಡೆಲ್ಸ್ ತಂದು ತೋರಿಸ್ತಾ ಇದ್ದೇನೆ. ಅಪ್ಪನ ಹತ್ರ ನನಗೆ ಅದು ಬೇಕು ಇದು ಬೇಕು ಹೇಳಿ ಹೆಚ್ಚಿನ ಎಲ್ಲ ಪ್ರೈಸಿ ಐಟಮ್ಸ್ ಎಲ್ಲ ಬೇಕಂತ ಹೇಳಿದರೆ ಅದರದ್ದು ಕಡೆಗೆ ಅಪ್ಪ ನಿಮಗೆ ಖುಷಿಯಾಗಲಿಕ್ಕೋಸ್ಕರ ತಗೊಳ್ತಾರೆ ಸಾಲ ತಗೊಂಡು ಏನೋ, ಬಟ್ ಅಲ್ಟಿಮೇಟ್ ರಿಸಲ್ಟ್ ಏನಂತೇಳಿ ಇದನ್ನು ಆ್ಯನಿಮೇಷನ್ನಲ್ಲಿ ನೋಡುವಾಗ ಗೊತ್ತಾಗ್ತದೆ. ಸೊ ನಾನು ಈ ಸ್ಕೂಲ್ ನಿರ್ದೇಶಕ.